ಪಟ್ಟಣದಲ್ಲಿ ರಸ್ತೆ ಬದಿ ವ್ಯಾಪಾರಿಗಳು ಆರ್ಥಿಕವಾಗಿ ಸಬಲರಾಗುವ ಉದ್ದೇಶದಿಂದ ಪುರಸಭೆ ವತಿಯಿಂದ ಫುಡ್ ಕೋರ್ಟ್ ಅನ್ನು ಸಿದ್ಧಪಡಿಸಲಾಗಿದ್ದು, ಇಂದು ಉದ್ಘಾಟನೆ ನೆರವೇರಿಸಲಾಯಿತು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿನ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಮುಂಭಾಗದಲ್ಲಿನ ಫುಡ್ ಕೋರ್ಟ್ ಪುರಸಭೆ ಅಧ್ಯಕ್ಷರಾದ ಭಾಸ್ಕರ್ ಉದ್ಘಾಟಿಸಿ ಮಾತನಾಡಿ, ಬೀದಿ ಬದಿ ವ್ಯಾಪಾರಿಗಳ ಪಟ್ಟಿಯನ್ನ ಪುರಸಭೆ ಅಧಿಕಾರಿಗಳಿಂದ ಸಿದ್ಧಪಡಿಸಲಾಗಿದ್ದು, ಲಾಟರಿ ಮೂಲಕ ಅಂಗಡಿಗಳ ಸಂಖ್ಯೆಯನ್ನ ನೀಡಲಾಗುವುದು. ಯಾವುದೇ ಕಾರಣಕ್ಕೂ ಅಂಗಡಿಗಳನ್ನು ನೀಡಿದವರು ಮಾತ್ರ ಅಂಗಡಿಗಳನ್ನು ತೆರೆಯಬೇಕು. ಅಂಗಡಿಗಳನ್ನು ನಮ್ಮಿಂದ ಪಡೆದು ಬೇರೆಯವರಿಗೆ ಬಾಡಿಗೆ ಕೊಡುವುದನ್ನು ಮಾಡುವ ಹಾಗೆ ಇಲ್ಲ ಎಂದು ಎಚ್ಚರಿಸಿದರು. ಬೇಸರತ್ತು ಮೂಲಕ ನಿಮಗೆ ಈ ಸ್ಥಳವನ್ನ ವ್ಯಾಪಾರ ಅಭಿವೃದ್ಧಿ ಪಡಿಸಲು ನೀಡುತ್ತಿದ್ದೇವೆ. ಈ ಜಾಗ ನಿಮ್ಮ ಸ್ವಂತ ಜಾಗವಲ್ಲ, ನೆನಪಿಡಿ ಎಂದರು. ನೆರೆಯ ನಗರಗಳಾದ ಚಿಂತಾಮಣಿ, ಆಜಾದ್ ಚೌಕ್ನಲ್ಲಿ ಇದ್ದು, ಇದೀಗ ಕೋಲಾರ ನಗರದಲ್ಲೂ ಫುಡ್ ಕೋರ್ಟ್ ಅನ್ನ ಸಿದ್ಧವಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ ಫುಡ್ ಕೋರ್ಟ್ ಸಿದ್ಧಪಡಿಸಲಾಗಿದೆ ಎಂದು ಮಾಹಿತಿ ನೀಡಿದರು. ಪಟ್ಟಣದಲ್ಲಿ ಸುಮಾರು 7,000 ಮನೆಗಳು ಇದ್ದು, ಅದರಲ್ಲಿ ಈಗಾಗಲೇ 2,600 ಮೇಲ್ಪಟ್ಟು ಖಾತೆಗಳನ್ನು ಮಾಡಲಾಗಿದೆ. ನನ್ನ ಆಶಯಗಳಿಗೆ ಸಹಕರಿಸುತ್ತಿರುವ ಅಧಿಕಾರಿಗಳಿಗೆ ಕೃತಜ್ಞತೆ ಸಲ್ಲಿಸಿದರು. 2018ರಲ್ಲಿ ಪಟ್ಟಣದ ಅಭಿವೃದ್ಧಿಗಾಗಿ ಸರ್ಕಾರದಿಂದ 15 ಕೋಟಿ ರೂಪಾಯಿ ವಿಶೇಷ ಅನುದಾನ ಬಿಡುಗಡೆಯಾಗಿತ್ತು. ಟೆಂಡರ್ ಮೂಲಕ ಈ ಅನುದಾನದಲ್ಲಿ ಪಟ್ಟಣದಲ್ಲಿನ ರಸ್ತೆ, ಕೊಳವೆ ಬಾವಿ, ಕುಡಿಯುವ ನೀರು, ಚರಂಡಿಗಳನ್ನು ಇತರೆ ಮೂಲಭೂತ ಸೌಲಭ್ಯಗಳಿಗೆ ಬಳಸಿಕೊಂಡು ಪುರಸಭೆ ಸದಸ್ಯರ ಸಹಕಾರದೊಂದಿಗೆ ಪಟ್ಟಣವನ್ನು ಅಭಿವೃದ್ಧಿಪಡಿಸಲಾಗುವುದು ಎಂದು ತಿಳಿಸಿದರು.
ರಿಪೋರ್ಟ್ ಒಂದೇ ಅಲ್ಲ, ನಾನು ಅಧ್ಯಕ್ಷನಾದ್ಮೇಲೆ ಶ್ರೀನಿವಾಸಪುರ ಮಾರ್ಗಸೂಚನೆ ಮಾಡಿದೆ. ಕಾರಣ ಇಷ್ಟೇ, ಖಾತಾಸದಲ್ಲಿ ಸಿಕ್ಕಾಪಟ್ಟೆ ಆಂದೋಲನ ಆಗ್ತಾ ಇದೆ, ಅದು ಇದು ಅಂತ ಹೇಳ್ತಾ ಇದ್ರು. ನಾವು ಆಗಿ 9-10 ತಿಂಗಳು ಆಗ್ತಾ ಬರ್ತಾ ಇದೆ. ಇದುವರೆಗೂ ನನ್ನ ಟರ್ಮ್ ಅಲ್ಲಿ 2600 ಚಿಲ್ಲರೆ ಖಾತಾಗಳು ನಾವು ಇಶ್ಯೂ ಮಾಡಿದ್ದೀವಿ. ಶ್ರೀನಿವಾಸಪುರದಲ್ಲಿ ಮೊತ್ತಕ್ಕೆ ಇರೋದೇ ಸುಮಾರು ಅಂದ್ರೆ 6ರಿಂದ 7 ಸಾವಿರ ಮನೆ ಆದ್ರೆ 2000 ಚಿಲ್ಲರೆ, 2600 ಚಿಲ್ಲರೆ ನಾವು ಖಾತಾ ಇಶ್ಯೂ ಮಾಡಿದೀವಿ, ಖಾತಾ ಆಂದೋಲನ ಮಾಡಿದೀವಿ. ಜನರ ಸಮಸ್ಯೆ ಏನಿದ್ರೆ ಡೈರೆಕ್ಟ್ ಆಗಿ ಮುನ್ಸಿಪಲ್ ಆಫೀಸ್ ಹತ್ರ ಬಂದು ಮಾತಾಡ್ರಿ, ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಂಡು ಅಂತ ಹೇಳಿದಾಗ ಜನರಿಂದ ಅಷ್ಟೇ ಉತ್ತಮವಾದ ಪ್ರತಿಕ್ರಿಯೆ ಸಿಕ್ತು. ಅದ್ರ ಪ್ರಕಾರ ನಾವು ಕ್ಯಾಂಪ್ಸ್ ಮಾಡಿದ್ವಿ, ವಾರ್ಡ್ ವಾರ್ಡ್ ಕ್ಯಾಂಪ್ಸ್ ಮಾಡಿದಾಗ ಜನರಿಗೆ ಏನೇನು ಅನಾನುಕೂಲಗಳಿತ್ತು ಅಲ್ಲಿಂದ ಮಾಹಿತಿ ತಗೊಂಡು ಅವ್ರಿಗಲ್ಲೇ ಖಾತಾಗಳಾಗ್ಬೋದು, ಇನ್ನೊಂದು ಮತ್ತೊಂದು. ತುಂಬಾ ವೇಗವಾಗಿ 6 ತಿಂಗಳಲ್ಲಿ 7 ತಿಂಗಳಲ್ಲಿ ನನ್ನ ಪೀರಿಯಡ್ ಆಗಿ ಒಂದ್ 2 ತಿಂಗಳು ಏನಿದು ಅಂತ ತಿಳ್ಕೊಳಕ್ಕೆ ಆಗಿರುತ್ತೆ. ಮತ್ತೆ ಒಂದ್ 6 ತಿಂಗಳಲ್ಲಿ 2600 ಖಾತಾಗಳು ನಾವು ಬಿಡುಗಡೆ ಮಾಡಿದ್ವಿ ಶ್ರೀನಿವಾಸಪುರದಲ್ಲಿ. ಇದಕ್ಕೆ ಮುಂಚೆ ಯಾವ್ಯಾವ ಟರ್ಮಲ್ಲಿ ಏನೇನ್ ಆಗಿತ್ತು ಅನ್ನೋದು ನಿಮ್ಮ ಹತ್ರ ಮಾಹಿತಿ ಇರುತ್ತೆ. 2.5 ವರ್ಷ, ಈಗಿನ 2.5 ವರ್ಷದಲ್ಲಿ ಏನಾಗಿತ್ತು, ಆ ಹಿಂದಿನ 5 ವರ್ಷದಲ್ಲಿ ಏನಾಗಿತ್ತು ಅನ್ನೋ ಮಾಹಿತಿನೂ ನಮ್ಗೆ ಸಿಗುತ್ತೆ. ಈಗ ಆಗಿರೋ 6, ನಾನು ಆದ್ಮೇಲೆ ಒಂದು ವರ್ಷದಲ್ಲಿ ಏನು ಖಾತಾ ಇಶ್ಯೂ ಮಾಡಿದೀವಿ, ಏನೇನ್ ಸಮಸ್ಯೆಗಳು ಇತ್ಯರ್ಥ ಮಾಡಿದೀವಿ ಅನ್ನೋದು ನಿಮಗೆ ಮಾಹಿತಿ ಇದೆ. ನಾನು ಹೆಗ್ಗಳಿಕೆಯಿಂದ ಹೇಳಬಲ್ಲೆ, 6-7 ತಿಂಗಳಲ್ಲಿ ನಾವು 2600 ಖಾತಾ ಇಶ್ಯೂ ಮಾಡಿದೀವಿ. ಇದು ಶ್ರೀನಿವಾಸಪುರ ಹಿಸ್ಟ್ರಿಯಲ್ಲಿ ಯಾರು ಮಾಡಿಲ್ಲ, ಇದಾಗಿದೆ. ಅದು 100% ನಮ್ಮ ಅಧಿಕಾರಿಗಳಿಗೆ, ನಮ್ಮ ಚೀಫ್ ಆಫೀಸರ್ ಅವ್ರಿಗೆ ನನ್ನ ಅಭಿನಂದನೆಗಳು. ಅದನ್ನ ಬಿಡ್ತಾ ಮೇಜರ್ ಥಿಂಗು ಶ್ರೀನಿವಾಸಪುರ ಡೆವಲಪ್ಮೆಂಟ್ ಗೆ 15 ಕೋಟಿ ಹಣಕಾಸು ಬಿಡುಗಡೆ ಆಗ್ಬೇಕು ಅಂತ 2018ರಲ್ಲಿ ಶ್ರೀನಿವಾಸಪುರಕ್ಕೆ ಸ್ಪೆಷಲ್ ಗ್ರಾಂಟ್ ಗ್ರಾಂಟ್ ಆಗಿತ್ತು. ಕಾರಣಾಂತರಗಳಿಂದ ಅದು ಬರೋದು ಹೋಗೋದು ಬರೋದು ಹೋಗೋದು ಹೀಗೆ ಆಗ್ತಾ ಇತ್ತು. ಈಗ ನಾನ್ ಟರ್ಮ್ ಆದ್ಮೇಲೆ ನಿನ್ನೆ ಅದನ್ನ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಕರೆದು, ಥರ್ಡ್ ಪಾರ್ಟಿ ಟೆಂಡರ್ ಕರೆದು, ಎಲ್ಲರ ಬೀದಿಗಳು DPR estimates ಎಲ್ಲ ರೆಡಿ ಆಗಿದೆ. ದೇವರ ಆಶೀರ್ವಾದ ಇರುತ್ತೆ ಅನ್ಕೊಂಡಿದೀನಿ. ಇನ್ನೊಂದು 15-20 ದಿವಸದಲ್ಲಿ 15 ಕೋಟಿ ಟೆಂಡರ್ ಆಗುತ್ತೆ ಶ್ರೀನಿವಾಸಪುರದಲ್ಲಿ. ಶ್ರೀನಿವಾಸಪುರದ ಎಲ್ಲ ಮೂಲ ಸೌಕರ್ಯಗಳು ಏನೇ ಇದೆ, ಚರಂಡಿ, ನಾಲಾ, ಎಲ್ಲೆಲ್ಲಿ ಏನು ತೊಂದರೆ ಇತ್ತು ಅದನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ಅದು ಮೇಜರ್ ಸ್ಟೆಪ್ ಆಗುತ್ತೆ. ಅದನ್ನ ಮಾಡ್ಲೇಬೇಕು ಅಂತ ಹೇಳಿ ಟೈಮ್ ನಾವು ಜನರಲ್ ಬಾಡಿ ಮೀಟಿಂಗ್ ಕರೆದಾಗ ಎಲ್ಲಾ ಕೌನ್ಸಿಲರ್ಗಳು ಸರ್ವಾನುಮತದಿಂದ 15 ಕೋಟಿ ಬರಬೇಕು, PWD ಹೋಗೋದ್ ಬೇಡ, ಬೇರೆ ಡಿಪಾರ್ಟ್ಮೆಂಟ್ ಹೋಗೋದ್ ಬೇಡ, ಮುನ್ಸಿಪಾಲಿಟಿ ಆಗೋಗಿದ್ರೆ ಆಗ್ಲಿ ಅಂತ ರೆಸಲ್ಯೂಷನ್ ಮಾಡಿ ಕಳ್ಸಿಕೊಟ್ಟು ಇವತ್ತು ಅದಕ್ಕೆಲ್ಲ ನಮ್ಮ ಸದಸ್ಯರಿಗೂ ನಮ್ಮ ಅಧಿಕಾರಿಗಳು ನಾನು ರೆಡಿಯಾಗಿರ್ತೇನೆ. ಇವತ್ತು ಅವರ ಮೀಟಿಂಗ್ ಆದ್ಮೇಲೆನೆ ನಾವೇನಾದ್ರು 15 ಕೋಟಿದು ಥರ್ಡ್ ಪಾರ್ಟಿಗೆ ಟೆಂಡರ್ ಕರ್ದು, ಥರ್ಡ್ ಪಾರ್ಟಿಗೆ ಒಂದು DPR ಮಾಡಿದೆ, ಎಸ್ಟಿಮೇಟ್ ಮಾಡಿದೆ, ಟೆಂಡರ್ಗೆ ಅನುಮೋದನೆ DMA ಹೋಗಿದೆ, ಅದು ಆಗಿ ಬರುತ್ತೆ. ಶ್ರೀನಿವಾಸಪುರದಲ್ಲಿ ಬೋರ್ವೆಲ್ಸ್ ಹಾಕೋದು, ರಸ್ತೆ ಹಾಕೋದು ನಾವು ತುಂಬಾ ಕಾಳಜಿ ಇಟ್ಕೊಂಡು ಮಾಡ್ತಾ ಇದೀವಿ. ನಗರೋತ್ಥಾನಲ್ಲಿ ಬೇಜಾರ್ ವರ್ಕ್ಸ್ ಕಂಪ್ಲೀಟ್ ಆಗ್ತಾ ಬಂದಿದೆ. ನೋಡಿರ್ಬೋದು ನೀವು, ಸೊಳ್ಳೆ ಕಾಟ ಸಿಕ್ಕಾಪಟ್ಟೆ ಇತ್ತು ಏರಿಯಾಸ್ ಅಲ್ಲಿ, ಸ್ಲಮ್ಸ್ ಅಲ್ಲಿ. ಅಲ್ಲಿ ನಾಲೆ ಮೇಲೆ ಯಾವುದೇ ಕಾರಣಕ್ಕೂ ಓಪನ್ ಬಿಡಬಾರ್ದು ಚರಂಡಿಗಳು, ಅದನ್ನೆಲ್ಲ ಕವರ್ ಮಾಡಿ ಸೊಳ್ಳೆಗಳ ಹಾವಳಿ ಕಡಿಮೆ ಮಾಡಬೇಕು ಅಂತ ಹೇಳಿ ಸುಮಾರು ಒಂದು 25-30 ಲಕ್ಷ ಟೆಂಡರ್ ಕರೆದು ಎಲ್ಲ ನಾಲೆ ಕವರಿಂಗ್ ಸ್ಲ್ಯಾಬ್ಸ್ ಹಾಕಿ ಬಿಡಿಸ್ತಾ ಇದೀವಿ. ಈ ಫುಡ್ ಕೋರ್ಟ್ ವಿಚಾರಕ್ಕೆ ಬಂದಾಗ ಮೇಜರ್ ಆಗಿ ನಮ್ಗೆ ಇದ್ದಿದ್ದು ಒಂದೇ ಒಂದು, ಆ ಫುಟ್ಪಾತ್ ಮೇಲೆ ಎಲ್ಲ ಕೂತ್ಕೊಂಡು ಪಾನಿಪುರಿ ಹಾಕೋದು, ಇಡ್ಲಿ ಹಾಕೋದು, ಪಾಪ ಹಳ್ಳಿಗೆ ಹೋಗೋರು ಯಾರಾದ್ರೂ ಬಸ್ಸಿಂದ ಬಂದು ಇಳಿದು ಇಮಿಡಿಯೇಟ್ ಆಗಿ ಒಂದ್ ಬಸ್ ಹೋದ್ರೆ ಒಂದ್ ಅರ್ಧ ಕೆಜಿ ಧೂಳಿ ಅದ್ರ ಮೇಲೆ ಕೂತ್ಕೊಳ್ಳೋದು. ಹೈಜಿನಿಕ್ ಆಗಿರ್ಬೇಕು ಅನ್ನೋ ಉದ್ದೇಶದಿಂದ ಫುಡ್ ಕೋರ್ಟ್ ಪ್ರಸ್ತಾವನೆ ಕಳಿಸಿದಾಗ DC ಅವರು ಅಪ್ರೂವ್ ಕೊಟ್ಟರು. ಬಟ್ ನಮ್ಮ ಹತ್ರ ಹಣ ತುಂಬಾ ಶಾರ್ಟೇಜ್ ಇತ್ತು. 8 ಲಕ್ಷದಲ್ಲಿ ಕಾಮಗಾರಿ ಮಾಡೋದಕ್ಕೆ ಆಗ್ಲಿಲ್ಲ, ಫ್ಲೋರಿಂಗ್ ಮಾಡಕ್ ಆಗಲ್ಲ. ಮತ್ತೆ ಇದು ಅರ್ಧದ್ರಲ್ಲಿ ನಿಂತೋಯ್ತೆ. ಇಲ್ಲಿರೋ ಅಂಗಡಿಗಳವರು ಅವ್ರಿಗೆಲ್ಲ ನಾವು ಆಶ್ವಾಸನೆ ಕೊಟ್ಟಿದೀವಿ, ಅವ್ರಿಗೇನಾದ್ರು ಮಾಡಿ ಶೆಲ್ಟರ್ ಮಾಡ್ಕೊಡ್ಬೇಕು. ಶ್ರೀನಿವಾಸಪುರ ಜನತೆ ಎಲ್ಲಾದ್ರೂ ಈಗ ಚಿಂತಾಮಣಿಗೆ ಹೋಗ್ಲಿ, ಒಂದು ಆಜಾದ್ ಚೌಕ್ ಅಂತಿದೆ, ಬರೀ ಇಡ್ಲಿ ಮಾಡ್ಕೊಂಡು ಅಲ್ಲಿ ಇರ್ತಾರೆ. ಬೇರೆ ಕೋಲಾರಲ್ಲಿ ಫುಡ್ ಕೋರ್ಟ್ ಆಗ್ತಾ ಇದೆ, ಶ್ರೀನಿವಾಸಪುರದಲ್ಲಿ ಏನು ಇಲ್ದಂಗ ಆಗ್ತಾ ಇದೆ. ನಮ್ಮ ಜನರಿಗೆ ಏನಾದ್ರು ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮುನ್ಸಿಪಲ್ ಗ್ರಾಂಟ್ ಅಲ್ಲಿ ನಮ್ಮ ಚೀಫ್ ಆಫೀಸರ್ ಅವ್ರ ಸಹಕಾರದಿಂದ ಬೇರೆ ಹಣ ಎಲ್ಲ ಕಲೆಕ್ಟ್ ಮಾಡಿ ಮಾಡಾಗಿದೆ. ಈಗ ನನ್ನ ಉದ್ದೇಶ ಇಷ್ಟೇ, ಇಲ್ಲಿ ಯಾರು ಅಂಗಡಿ ಕಟ್ಕೋಬಾರ್ದು, ಯಾರು ಈ ಜಾಗ ನಂದೇ ಅನ್ಕೋಬಾರ್ದು. ನಿಮಗೆ ಒಂದು ಅವಕಾಶ ಇದು. ಇಲ್ಲಿ ಅಂಗಡಿ ನೀವು ಅಲ್ಲೇನ್ ಪಾನಿಪುರಿ ಅಂಗಡಿ ಹೆಂಗೆ ಎತ್ಕೊಂಡ್ ಬಂದು ಇಟ್ಕೊಂಡು ವ್ಯಾಪಾರ ಮಾಡ್ಕೊಂಡು ನಿಮ್ ಅಂಗಡಿ ಎತ್ಕೊಂಡು ಹೋಗ್ತಾ ಇದ್ರು, ಹೆಂಗೆ ಟಿಫನ್ ಅಂಗಡಿ ತಗೊಂಬಂದು ಅಲ್ಲಿ ಇಟ್ಕೊಂಡು ವ್ಯಾಪಾರ ಮಾಡ್ಕೊಂಡು ತಗೊಂಡ್ ಹೋಗ್ತಾ ಇದ್ರು, ಇದು ಅಷ್ಟೇ. ನೀವ್ ಯಾವ್ದೇ ಕಾರಣಕ್ಕೂ ಸೂಪರ್ ಸ್ಟ್ರಕ್ಚರ್ ಮಾಡೋದು, ಇದನ್ನ ಡ್ಯಾಮೇಜ್ ಮಾಡೋದು, ಇದನ್ನ ಮಾಡಕ್ ಹೋಗ್ಬೇಡ್ರಿ. ಇದು ನಿಮ್ಮ ಜನರೇಷನ್ ಆದ್ಮೇಲೆ ಇನ್ನ ಒಂದ್ 2 ಜನರೇಷನ್ ಇಲ್ಲಿ ನಡ್ಕೋಬೇಕು. ಇಂಥ ಜಾಗ ಪಾರ್ಕಿಂಗ್ ಗೆ ಒಳಗಡೆ ಬೇಕು ಅಂದ್ರೆ ನೀವು ಬಿಟ್ಕೋಬಹುದು ಗಾಡಿಗಳು, ಟ್ರಾಫಿಕ್ ಗಡ್ಡ ಆಗ್ದಂಗೆ ಒಳ್ಳೆ ಮರ ನೆರಳು ಇದೆ.
ಉದ್ದಕ್ಕೂ ಎಲ್ಲ ಒಂದೇ ಶೆಲ್ಟರ್ ಕೆಳಗಡೆ ಇಲ್ಲಿ ಪಾನಿಪುರಿ ಸಿಗುತ್ತೆ, ಇಡ್ಲಿ ಸಿಗುತ್ತೆ, ಫ್ರೂಟ್ ಸಿಗುತ್ತೆ, ಕಟ್ ಫ್ರೂಟ್ ಸಿಗುತ್ತೆ ಅನ್ನೋ ಹಂಗಾದ್ರೆ ನೀವೇ ಅರ್ಥ ಮಾಡ್ಕೊಳ್ರಿ. ಇಲ್ಲಿ ಬೇರೆ ಎಲ್ಲೂ ಹೋಗಿಲ್ಲ, ಪ್ರತಿ ವ್ಯಾಪಾರ ಇವೆ. ಗ್ರಾಹಕನು ಇಲ್ಲೇ ಬರ್ಬೇಕು. ಒಬ್ಬ ನಿಂತಿದ್ದ ಅದನ್ನು ಟೇಸ್ಟ್ ಮಾಡೋ ಅಂತ ಬರ್ತಾನೆ. ಇದು ನಿಮ್ಗೆ ಸದಾ ಅವಕಾಶ. ಇದನ್ನ ಯಾರುನು ಬಾಡಿಗೆ ಕೊಡ್ತೀವಿ, ಈ ಜಾಗ ನಾವ್ ಇಟ್ಕೊಂಡ್ಬಿಟ್ಟು ಇನ್ನೊಬ್ರು ಕೊಡ್ತೀವಿ, ಇಂಥ ಮನಸ್ಥಿತಿ ಇರೋರು ಇಲ್ಲಿ ಬರ್ಲೇಬೇಡಿ. ನೀವ್ ಯಾರಿಗೂ ನಯಾ ಪೈಸಾ ಕೊಟ್ಟಿಲ್ಲ, ನಾವು ಕೇಳೋದು ಇಲ್ಲ, ನಿಮ್ಗೆ ಅವಸರನೂ ಇಲ್ಲ. ಬೇಷರತ್ತಾಗಿ ನಿಮ್ಗೆ ಅಂಗಡಿಗಳು ಫ್ಯಾಕ್ಟ್ರಿ ಮುಖಾಂತರ ಇಲ್ಲಿ 4-5 ಸತಿ ನಾವು ಸರ್ವೆ ಮಾಡಿದೀವಿ. ಯಾರ್ಯಾರ ಅಂಗಡಿಗಳು ಇಟ್ಕೊಂಡಿದ್ದಾರೆ, ಯಾರ ಅಂಗಡಿಗಳು ಇಟ್ಕೊಂಡಿಲ್ಲ, ಎಲ್ಲಾ ಮಾಹಿತಿನೂ ಪುರಸಭೆಯಲ್ಲಿದೆ. ಒಬ್ರಲ್ಲ ಇಬ್ರಲ್ಲ 4-4 ಫೀಲ್ಡ್ ಆಫೀಸರ್ ಮಾಡ್ಯಾರ. ಮಾಡಿರೋದನ್ನ ನಿಮ್ಮ ಜೊತೆ 3-4 ಸತಿ ನಾವು ಚರ್ಚೆ ಮಾಡಿದೀವಿ. ನನ್ನ ಆಫೀಸಲ್ಲಿ ನಿಮ್ಮನ್ನೆಲ್ಲ ಕರೆಸಿ ಮಾತಾಡಿದೀನಿ. ನಿಜನಾ ಇಲ್ವಾ? ನಿಮ್ ಹೆಸರುಗಳೆಲ್ಲ ನಾವು 4-4 ಸತಿ ಹೇಳಿದೀವಿ, ನೋಡಪ್ಪ ಇಂತ ಇಂತ ಅವ್ರು ಇದ್ದೀರಾ, ಇಂಥ ಪಾನಿಪುರಿ ಅಂಗಡಿ, ಇಂಥ ಫ್ರೂಟ್ಸ್ ಅಂಗಡಿ, ಇಂಥ ಟಿಫನ್ ಅಂಗಡಿ ಅಂತ. ಇದ್ರಲ್ಲಿ ಯಾರ್ದು ಬಿಟ್ಟೋಗಿಲ್ಲ ಅಂತ ಕಾಣುತ್ತೆ. ಯಾರ್ದಾದ್ರು ಆಗಿದ್ಯಾ ಹಂಗೆ?
ಸರ್ ನಮ್ದಾಗಿದೆ ಸರ್. ನಮ್ ಮೊದಲು ಇಲ್ಲೇ ಇತ್ತು ಅಂಗಡಿ, ಇದೇ ಪ್ಲೇಸ್ ಅಲ್ಲಿ ವ್ಯಾಪಾರ ಮಾಡ್ತಾ ಇದ್ವು.
ಎಲ್ಲಿ
ಇವಾಗ ಎಲೆಕ್ಟ್ರಾನಿಕ್ಸ್ ಅವಕಾಶ ಇಲ್ಲ ಅಂತ ಇದಾರೆ.
ವ್ಯವಸ್ಥೆ
ಹಣ್ಣಿನ ಅಂಗಡಿ ಇಟ್ಕೊಳಕ್ ನನ್ಗೆ ಅವಕಾಶ ಮಾಡ್ಕೊಡಿ ಸರ್.
ಎಲೆಕ್ಟ್ರಾನಿಕ್ಸ್ ಅಂಗಡಿ ಮಾಡ್ತಾ ಇದ್ದೀರಾ?
ಹಣ್ಣು ಅಂಗಡಿ ಇಟ್ಕೊಳ್ತೀನಿ ಸರ್.
ಕೇಳಿ, ಇದನ್ನ ಫುಡ್ ಕೋರ್ಟ್ ಅಂತ ಪ್ರಾವಿಷನ್ ಮಾಡಿ. ನಮ್ಮ ಸಿಬ್ಬಂದಿ ಆಗ್ಲಿ ನಾವಾಗ್ಲಿ ಯಾರು ಟಿಪಿಕಲ್ ಆಕ್ಚುಯಲ್ ಫುಡ್ ಸಪ್ಲೈಯರ್ಸ್ ಇದಾರೆ, ಯಾರು ಪಾನಿಪುರಿ ಅಂಗಡಿ ಮಾಡ್ತಾರೆ, ಯಾರು ಟಿಫನ್ ಕೊಡ್ತಾರೆ, ಯಾರು ಕೊಡ್ತಾರೆ, ಯಾರು ಕಲ್ಲಂಗಡಿ ಮಾಡ್ತಾರೆ, ಯಾರು ಕರ್ಬೂಜ ಮಾಡ್ತಾರೆ, ಇಂಥವ್ರನ್ನ ಐಡೆಂಟಿಫೈ ಮಾಡ್ಯಾರ. ಐಡೆಂಟಿಫೈ ಮಾಡ್ಯಾರ. ಎಲ್ಲೋ ಇರೋ ನಾವು ಕೇಳಿಲ್ಲ, ಇಲ್ಲಿ ದಾರಿಯಲ್ಲಿ ಯಾರು ಇಟ್ಕೊಂತಾರೆ, ಅವ್ರದ್ದು ಆಧಾರ್ ಕಾರ್ಡ್ ಇಸ್ಕೊಂಡಿದೀವಿ, ಅವ್ರ ಹೆಸರು ಇಸ್ಕೊಂಡಿದೀವಿ, ಅವ್ರ ನಂಬರ್ ಇಸ್ಕೊಂಡಿದೀವಿ, ಅವ್ರ ಅಂಗಡಿ ಲೊಕೇಶನ್ ತಗೊಂಡಿದೀವಿ, ಅವ್ರ ಅಂಗಡಿ ಫೋಟೋ ತಗೊಂಡಿದೀವಿ. ಇದನ್ನು ಬಿಟ್ಟು ಮಾಡ್ತೀವಿ.
ಮೊದಲು ಹಂಗೆ ಸರ್ ಹೇಳಿದ್ದು ನನ್ಗೆ.
ಇದನ್ನು ಬಿಟ್ಟು ಈಗ ನೀವಿದ್ದೀರಾ, ನೀವೇನ್ ಹೇಳ್ತಾ ಇದೀರಾ, ನಾನು ಎಲೆಕ್ಟ್ರಾನಿಕ್ಸ್ ಅಂಗಡಿ ಇಟ್ಕೊಂಡಿದ್ದೆ ಅಂತ. ಫುಟ್ಪಾತ್ ಮೇಲೆ ಎಲೆಕ್ಟ್ರಾನಿಕ್ಸ್ ಅಂಗಡಿ ಇಟ್ಕೊಳಕ್ ಪ್ರಯೋಜನ ಇಲ್ಲ. ಎರಡನೇದು, ಫುಡ್ ಕೋರ್ಟ್ ಅಂತ ಮಾಡಿದೀವಿ. ಫುಡ್ ಸಂಬಂಧಪಟ್ಟಿರೋದು ಏನಾದ್ರು ಪ್ರಸ್ತಾವನೆ ತಗೊಂಡ್ ಬಾ ಹೇಳ್ತಾ ಇದೀನಿ.
ಫ್ರೂಟೇ ಇಟ್ಕೊಳ್ತೀನಿ ಸರ್.
ಫುಡ್ ಸಂಬಂಧಪಟ್ಟಿರೋದು ಪ್ರಸ್ತಾವನೆ ನೀನ್ ತಗೊಂಬಾ, ಅದಕ್ಕೆ ಏನ್ ಮಾಡ್ಬೇಕು ಅಂತ ನಾವ್ ಯೋಚನೆ ಮಾಡ್ತೀವಿ. ಈಗ ಫುಡ್ ಕೋರ್ಟ್ ಸಂಬಂಧಪಟ್ಟಿರೋದು ನಿಮ್ಗೆ ಏನಾದ್ರು ಇದ್ರೆ ಹೇಳ್ರಿ, ಇಲ್ಲ ಈ ಕೂತಿರೋರು
ಕಟ್ ಫ್ರೂಟ್ ಮಾಡ್ಕೊಳ್ತೀನಿ, ನನ್ಗೊಂದು ಅಂಗಡಿ ಮಾಡ್ಕೊಡಿ.
ಹೇಳಿದಿರಲ್ಲ, ಅದನ್ನ ನಾನು ಹೇಳ್ದಲ್ಲ, ಫುಡ್ ಸಂಬಂಧಪಟ್ಟಿರೋದು ಏನಾದ್ರು ಇದ್ರೆ ಎತ್ಕೊಂಬ. ಯಾವುದೇ ಕಾರಣಕ್ಕೂ ಸೂಪರ್ ಸ್ಟ್ರಕ್ಚರ್ ಮಾಡ್ಕೊಳಂಗಿಲ್ಲ, ಈ ಜಾಗ ನಂದು ಅನ್ಕೊಳಂಗಿಲ್ಲ, ಈ ಜಾಗ ಮುನ್ಸಿಪಾಲ್ಟಿದು, ನಿಮ್ಮದೇ ಇದ್ರೂ ಪೆಟ್ಟಿ ಅಂಗಡಿ ತಗೊಂಡ್ಬರ್ಬೇಕು, ಇಲ್ಲಿ ಇಟ್ಕೋಬೇಕು, ವ್ಯಾಪಾರ ಮುಗಿಸ್ಕೋಬೇಕು, ಕ್ಲೀನ್ ಮಾಡ್ಕೊಂಡು ತಗೊಂಡ್ ಹೋಗ್ಬೇಕು. ಈ ಉದ್ದೇಶ ನಿಮ್ಗೆ ವ್ಯಾಪಾರ ಎಷ್ಟೋ ನನಗೆ ಗ್ರಾಹಕರು ಅಷ್ಟು ಇಂಪಾರ್ಟೆಂಟ್. ಶ್ರೀನಿವಾಸಪುರದ ಜನತೆ ಹೈಜಿನಿಕ್ ಆಗಿ ಬಂದು ನೆಮ್ಮದಿಯಾಗಿ ಮಳೆ ಬರ್ಲಿ, ತುಫಾನ್ ಬರ್ಲಿ, ನೆಮ್ಮದಿಯಾಗಿ ಒಂದ್ ಕಡೆ ಕೂತ್ಕೋಬೇಕು, ತಿನ್ನಬೇಕು, ಆಸ್ವಾದನೆ ಮಾಡ್ಬೇಕು, ಮತ್ತೆ ಮನೆಗೆ ಹೋಗ್ಬೇಕು. ನಾನು ಇಲ್ಲಿ ಯಾರಿಗೂ ದುಡ್ಡು ಮಾಡ್ಕೊಳಕ್ ಬಂದಿಲ್ಲ. ಯಾರಿಗೋ ಒಬ್ರು ದುಡ್ಡು ಕೊಟ್ಟು ಇದ್ರಲ್ಲಿ 5,000 10,000 ಅಂಗಡಿ ಬಾಡಿಗೆ ಕೊಟ್ಟಿದ್ರೆ ಈ ಲೈನಲ್ಲೇ ಪೆಟ್ಟಿ ಅಂಗಡಿ ಇಡೋದು 5,000 10,000 ಬೇರೆ ಅವ್ರು ಬಾಡಿಗೆ ಕೊಡೋದು, ಅವ್ನಿಗೇನ್ ವ್ಯಾಪಾರ ಆಗ್ತಾ ಇತ್ತು ಗೊತ್ತಿಲ್ಲ. ಅದಕ್ಕೆಲ್ಲ ಅವಕಾಶ ನಾನು ಕೊಟ್ಟಿಲ್ಲ. ಯಾರಿದಾರೋ ಬೇಕು ಅಂದ್ರೆ ಮತ್ತೆ ಹೇಳ್ತಾ ಇದೀನಿ, ಅಂತವ್ರು ಯಾರಾದ್ರೂ ಇದ್ರೆ ಹೀಗೆ ನೀವು ಕೆಟ್ಟಕ್ಕೆ ಹೋಗ್ಬೇಕು ಅಂತ ಆಶ್ವಾಸನೆ ನಾನು ಕೊಡೋದಿಲ್ಲ, ಮಾಡೋದಕ್ಕೆ ಚಾನ್ಸು ಇಲ್ಲ.